Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನಾವು ಸಾಯೋವರೆಗೂ siddaramaiah ಜೊತೆ ಇರ್ತೀವಿ. ಸಿಎಂ siddaramaiah ಪರ ಸಚಿವ santosh lad ಬ್ಯಾಟ್ ಮಾಡಿದ್ದಾರೆ. ಆರು ತಿಂಗಳಿಂದ ಸಿಎಂ ಬದಲಾವಣೆ ವಿಚಾರ ಮಾತಾಡ್ತಿದ್ದೀನಿ. ಬಿಜೆಪಿಯವರು ಆರು ತಿಂಗಳಿಂದ ಇದನ್ನ ಚರ್ಚೆ ಮಾಡ್ತಾ ಇದ್ದಾರೆ. ಬಿಜೆಪಿಯವರು ಟೀಕೆಯನ್ನು ಸ್ವಾಗತ ಮಾಡ್ತೀನಿ ಅಂತ ಸಚಿವ santosh lad ಹೇಳಿದ್ದಾರೆ. ಇನ್ನು siddaramaiah ನವ್ರ ಜೊತೆಗೆ ಸಾಯೋವರೆಗೂ ಇರ್ತೀನಿ ಅಂತ, ಅಂದರೆ ನಾನು siddaramaiah ನವ್ರಿಗೆ ನಿಷ್ಠನಾಗಿದ್ದೀನಿ ಮತ್ತು ಅವ್ರ ಜೊತೆಗೆ ಯಾವಾಗಲೂ ಬೆಂಬಲವಾಗಿರ್ತೀನಿ ಅನ್ನುವಂಥ ಒಂದು ಸಂದೇಶ santosh lad ಅವ್ರ ಕಡೆಯಿಂದ ಬಂದಿದೆ. ಬಿಜೆಪಿ ನಾಯಕರಿಗೂ ಕೂಡ ಈ ಸಂದರ್ಭದಲ್ಲಿ santosh lad ತಿರುಗೇಟನ್ನು ಕೊಟ್ಟಿದ್ದಾರೆ.
ಕಳೆದ ಕಳೆದ ಆರು ತಿಂಗಳಿಂದ ಇದೇ ವಿಚಾರನ ಮಾತನಾಡ್ತಾ ಇದೀವಿ. ಬಿಜೆಪಿ ಅವರು ಸರಿ ಅರ್ಥ ಮಾಡ್ಕೊಂಡು ಅಲ್ಲ, ಒಂದ್ ನಿಮಿಷ. ಅದೇ ರೀ, ನಾಯಕತ್ವ ವಿಚಾರದಲ್ಲಿ ಹೈಕಮಾಂಡ್ ಅಂತ ಹೇಳ್ತಾ ಇದೀವಲ್ರಿ. ಆರು ತಿಂಗಳಿಂದ ಅವ್ರು ಇದನ್ನೇ ಚರ್ಚೆ ಮಾಡಿದ್ದಾರೆ ಅಲ್ರಿ. ಅದೇ ಅಲ್ಲಿ ಒಂದ್ ನಿಮಿಷ ಮುಗಿಸ್ಬಿಡ್ತೀನಿ. ಅವರು ಹೇಳಿರ್ತಕ್ಕಂಥದ್ದು ವೆರಿ ಆಪ್ಟಿಮಿಸ್ಟಿಕ್ ಆಗಿ ಟ್ರಾಲ್ ಮಾಡಿದ್ದಾರೆ. I am very happy for it, positive ಆಗಿದ್ದಾರೆ. ನಾನು ಕೇಳ್ತಕ್ಕಂಥ ಆರು ತಿಂಗಳಿಂದ ಇದನ್ನೇ ಚರ್ಚೆ ಆಗಿದೆ, ಇದನ್ನೇ ಚರ್ಚೆ ಮಾಡಿದೀವಿ, ಈಗ ಇದನ್ನೇ ಚರ್ಚೆ ಮಾಡ್ತಾ ಇದೀವಿ. ಬಿಹಾರ್ನಲ್ಲಿ ಈಗ ಲೇಟೆಸ್ಟ್ ವರದಿ, ಎಲೆಕ್ಷನ್ ಆದ್ಮೇಲೆ ಹದಿನೆಂಟರಿಂದ ಹದಿನೇಳರಿಂದ ಹದಿನೆಂಟು ಜನ ಬಿ ಎಲ್ ಆಫೀಸರ್ಸ್ಗಳು ಸೂಸೈಡ್ ಮಾಡ್ಕೊಂಡಿದ್ದಾರೆ, ಕೆಲವು ಮರ್ಡರ್ಗಳಾಗಿದ್ದಾರೆ. ಬಿಹಾರ್ ಎಲೆಕ್ಷನ್ ಆದ ನಂತರ ಎಲೆಕ್ಷನ್ ಕಮಿಷನರು ಇದಕ್ಕೆ ಉತ್ತರ ಕೊಡಬೇಕು. ನೀವು ಇದಕ್ಕೆ ಜಾಸ್ತಿ ಪ್ರಶ್ನೆ ಕೇಳಿದ್ರೆ ಇದಕ್ಕೆ ಸ್ವಲ್ಪ ಜನಕ್ಕೆ ಮುಟ್ಲಿ. ರಾಹುಲ್ ಗಾಂಧಿ ಅವ್ರು ಹೇಳಿರ್ತಕ್ಕಂಥ ಸರಿಯೋ ತಪ್ಪಂತ ಗುರ್ತಾಗತ್ತೆ. ಏಯ್ಟೀನ್ ಪೀಪಲ್ ಯಾರು ಬಿ ಎಲ್ ಆಫೀಸರ್ಸ್ಗಳು ಅವರು ತೀರೋಗಿದ್ದಾರೆ, ಕೆಲವು ಸೂಸೈಡ್ ಮಾಡ್ಕೊಂಡಿದ್ದಾರೆ, ಸೂಸೈಡ್ ನೋಟ್ ಮಾಡಿದ್ದಾರೆ. ಇದು ಬಹಳ ವ್ಯಾಪಕವಾಗಿ ಚರ್ಚೆ ಆಗ್ಬೇಕಂತ ತಮ್ಮ ಮುಖಾಂತರ ಮನವಿ ಮಾಡ್ಕೊಳ್ತೀನಿ.
ಸಭೆಯಲ್ಲಿ ರಾಜಣ್ಣ ಸರ್, ಇವತ್ತಿನ ಮೀಟಿಂಗ್ ಅಲ್ಲಿ ರಾಜಣ್ಣ.